ನಾಡು ಕಂಡ ಮಹಾನ್ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ನಕ್ಷತ್ರ ಅನುಸಾರ ವಿವೇಕಾನಂದ ಜಯಂತಿಯನ್ನ ಮಕ್ಕಳೇ ನಡೆಸಿಕೊಟ್ಟರು. ಮಕ್ಕಳಿಂದ ಅಷ್ಟೋತ್ತರ, ಕುಂಕುಮಾರ್ಚನೆ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿದ ಸಾಧಕರನ್ನ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದ ಬಗ್ಗೆ ವಂದೇ ಮಾತರಂ ಟ್ರಸ್ಟ್ನ ಮುಖ್ಯಸ್ಥರಾದ ಪ್ರೀತೇಶ್ ಹಾಗೂ ಮಕ್ಕಳು ಕಾರ್ಯಕ್ರಮದ ಬಗ್ಗೆ ಸಂತಸ ಹಂಚಿಕೊಂಡ್ರು.
ನಮಸ್ತೆ. ನಾವು ಪ್ರತಿ ವರ್ಷನೂ ಕೂಡ ಆ, ವಿವೇಕಾನಂದರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸ್ತೀವಿ. ಆ, ದಿನಾಂಕದ ಪ್ರಕಾರ ನಾವು ದೊಡ್ಡವರೆಲ್ಲ ಸೇರ್ಬಿಟ್ಟು ಆ, ರಾಷ್ಟ್ರರಕ್ಷಾ ಯಾಗ, ದುರ್ಗಾ ಹೋಮ ಇದನ್ನೆಲ್ಲ ಮಾಡೋ ಮುಖಾಂತರ ಆಚರಿಸ್ತೀವಿ. ಮಕ್ಕಳುಗಳೆಲ್ಲರೂ ಸೇರಿ ಆ, ವಿವೇಕಾನಂದರ ತಿಥಿಗನುಸಾರ ಅಥವಾ ನಕ್ಷತ್ರಕ್ಕನುಸಾರ ಏನ್ ಜನ್ಮ ದಿನಾಚರಣೆ ಬರುತ್ತೋ ಅದನ್ನ ಆ, ಮಕ್ಕಳ ವಿವೇಕಾನಂದ ಅಂತ ಆಚರಿಸ್ತೀವಿ. ಈ ಮಕ್ಕಳ ವಿವೇಕಾನಂದ ಅಂತ ಆಚರಿಸ್ಬೇಕಾದ್ರೆ ಮಕ್ಕಳುಗಳೆಲ್ಲ ವಿವೇಕಾನಂದರಿಗೆ ಅಷ್ಟೋತ್ತರದ ಮುಖಾಂತರ ಕುಂಕುಮಾರ್ಚನೆಯನ್ನ ಮಾಡ್ತಾರೆ, ಭಜನೆ ಹೇಳ್ತಾರೆ, ಮತ್ತೆ ನೃತ್ಯವನ್ನ ಮಾಡುವ ಮುಖಾಂತರ ವಿವೇಕಾನಂದರಿಗೆ ಲಾಸ್ಟಿಗೆ ಆರತಿಯನ್ನ ಮಾಡಿ ಪ್ರಸಾದವನ್ನ ಸೇವನೆ ಮಾಡುವ ಮುಖಾಂತರ ವಿವೇಕಾನಂದರಿಗೆ ಗೌರವವನ್ನ ಸಲ್ಲಿಸ್ತೀವಿ.
ಈ ವರ್ಷ ಕೂಡ ಆ, ನಾ- ಸ್ವಾಮಿ ವಿವೇಕಾನಂದ ಅವರಿಗೆ ನಾಮಾಭಿಷೇಕ ಮಾಡೋ ಮುಖಾಂತರ ಕಾರ್ಯಕ್ರಮನ ಮುಂದುವರಿಸಿದೀವಿ. ಜೊತೆಗೆ ಇಲ್ಲಿ ಮಕ್ಕಳಿಗೆ ಮನೋರಂಜನೆ ಕಾರ್ಯಕ್ರಮ ಇರುತ್ತೆ ಮಕ್ಕಳಿದ್ರೆ. ಸೊ ಹಾಗೆ ಈ ವರ್ಷದ ಕಾರ್ಯಕ್ರಮನ ಅದ್ದೂರಿಯಾಗಿ ಆಚರಿಸ್ತಿದೀವಿ ಅಂತ ಹೇಳಿ.
ಮಕ್ಕಳೆಲ್ಲ ಸೇರಿ ಈ ವರ್ಷವೂ ಕೂಡ ಅದ್ದೂರಿಯಾಗಿ ವಿವೇಕಾನಂದ ಮಕ್ಕಳ ವಿವೇಕಾನಂದರ ಜಯಂತಿ ಅಂತ ಆಚರಿಸುತ್ತಿದ್ದೇವೆ.
Suddi eighteen ಸದಾ ನಿಮ್ಮೊಂದಿಗೆ.